ಬಾಲ ಬಾಲ ಜಲ್ದಿ ಬಾಲ, ನಿಲ್ಸ, ಓ ಸ್ಟಾರ್ಟ್ ಮಾಡಿ ನಿಲ್ಸ, ಯಾಕೆ ಹಂಗೆ ಇದು ಮಾಡ್ತಿದ್ಯಾ? ಇವೆಲ್ಲ ಗಾಯ,
ಹ್ಞೂ
ಕೈ ಭಾಳ ನೋವಾಯ್ತೆ.
ಹ್ಞೂ
ಹ್ಞೂ ಹೆಬ್ಬೆಟ್ಟು
ಹಾಂ ಇದು ಕಲ್ತು ಕಡಿದ್ಮೇಲೆ ಈ ಥರ ಆಗಿತ್ತು.
ಕಾಲು ಕ್ರಾಸ್ ಆಗೈತೆ.
ಹಾಂ, ಅದು ಬಿದ್ದು ತೋಟದಕ್ಕೆ.
ಜೈ ಶ್ರೀರಾಮ್. ನಮಸ್ತೆ ಬಂಧುಗಳೇ, ನಾನಿವತ್ತು ಹೊಸದುರ್ಗ ತಾಲೂಕಿನ ಗೊರಗಂಡಹಳ್ಳಿ ಗ್ರಾಮದಲ್ಲಿದ್ದೀನಿ.
ಹ್ಞೂ
ನಾನು ಇವತ್ತು ನಮ್ಮ ಜೊತೆ ರಾಮಣ್ಣರಿದ್ದಾರೆ. ಕರಡಿಯನ್ನು ಭೀಕರವಾಗಿ ದಾಳಿಯಾಗಿ ಅದರಿಂದ ತಪ್ಪಿಸ್ಕೊಂಡು ಬಂದಂಥವ್ರು. ಅವ್ರ ಬ ಅವ್ರ ಬಾಯಲ್ಲೇ ಅವ್ರು ಯಾವ ಥರ ತಪ್ಪಿಸ್ಕೊಂಬಂದ್ರು ಅಂತ ಕೇಳಿ. ಅಣ್ಣ, ನಿಮ್ಮ ಹೆಸರು ಅಣ್ಣ?
ರಾಮಣ್ಣ,
ನೀವೇನು ಕೆಲಸ ಮಾಡೋದು?
ಹೊಲ್ದ ಮನೆ ಕೆಲಸ.
ನಿಮಗೆ ಕರಡಿ ಕಡ್ದಿತ್ತು ಅಂದ್ರಲ್ಲ, ನೀವು ಕರಡಿ ಕಡಿದ್ ನಿಜನಾ?
ಹಾಂ, ನಿಜವೇ ಕಾರಣ. ನನ್ನ ಜೀವ ಇಲ್ಲದ್ರು ಬೇಡ ಅನ್ಸೋತು ನನಗೆ.
ಅವಾಗ ಏನು ಕೆಲಸ ಮಾಡ್ತಿದ್ರಿ ನೀವು?
ಅವಾಗ ಎತ್ತು ತೋಟಕ್ಕೋಯ್ದು ತೋಟ ಅಡ್ಡಾಡೋಣಂತ ಹೋದು, ಅದೇ ಟೈಮ್ನಾಗ ಕಡೀತು ನನಗೆ.
ಹಾಂ ಹಾಂ ಹೆಂಗೆ ಅಟ್ಯಾಕ್ ಮಾಡ್ತು ಅಂತ?
ಅಟ್ಯಾಕ್ಟು ಅಂದರೆ ಅದು ಒಂಥರ ನಾನು ನೋಡೇ ಇಲ್ಲ ಅದನ್ನ.
ಹಾಂ ಹಾಂ ಹಾಂ
ಅದರ ಹಾಕೋದು ಮೊರೆ ಕರ್ಕೊಂಬತ್ತೈತಿ.
ಹಾಂ ಮರಿ ಕರಡಿನಾ?
ಹ್ಞೂ ನಾನು ತಿರುಗಿ ನೋಡಿದಾಗ ಅಯ್ಯಪ್ಪ ಈ ಜೀವನೇ ಬೇಡ ಅನ್ಸೋತಲ್ಲ ಭಗವಂತ ಅಂತ ಅನ್ಸೋತು.
ಹಾಂ ಹಾಂ
ಮುಗ್ಗುರು ಶೋ ಬಿದ್ದುಬಿಟ್ಟೆ, ಬಿದ್ದರೂ ಬಿಡಲಿಲ್ಲ, ಬಂದು ಬಾಲಗಾಯನ ಕಡೆಗೆ ಸೀಳ್ಬಿಡ್ತು ನನ್ನ.
ಹಾಂ ಹ್ಞೂ ನೀವೇನಕ್ಕೆ ಹೋದ್ರಿ ತೋಟಕ್ಕೆ ಅಷ್ಟೊತ್ತಿಗೆ?
ಅದು ಎತ್ತೋಟ ಅಡ್ಡಾಡೋಣ ಅಂತ ಕಾಯಿ ಬೀಳ್ತಿದ್ದು ಅಂತ ತೋಟಕ್ಕೆ ಹೋಗಿದ್ದು ಹೊಲ್ದ ಕಡೆಗೆ.
ಈ ಬಿ ಹಾಂ ಹೌದಾ? ಅದು ಆಮೇಲೆ ಹೆಂಗೆ ಅಟ್ಯಾಕ್ ಮಾಡಿದ್ಮೇಲೆ ಹಂಗೆ ಸುಮ್ಮನೆ ಬಿಡ್ತಾ ಏನಾರ ಮತ್ತೇನಾರ ಭಾಳ ಜೋರಾಗಿ ಅಟ್ಯಾಕ್ ಮಾಡ್ತಾ?
ಇಲ್ಲ ಮತ್ತೆ ಅಟ್ಯಾಕ್ ಮಾಡಕ್ಕೆ ಬಂತು.
ಹಾಂ
ನಾನೇನು ಮಾಡಿದೆ, ಒಂದು ಎಡೆ ಮಟ್ಟೆ ತಕೊಂಡು ಹತ್ರಕ್ಕೆ ಕಾಡಿ ಬಿಟ್ಕೊಂಡಿಲ್ಲ, ಅಲ್ಲಿ ಮೈಯಾಳ ಮಾಂಸ ಎಲ್ಲ ಕೆಳಗಲೆ ಚೆಲ್ಲ ಪಿಲ್ಲಿ ಬಿದ್ದುಬಿಟ್ಟೈತಿ.
ಹಾಂ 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 ಕಿತ್ಬಿಟ್ಟಿತ್ತಾ ಚೆನ್ನಾಗಿ?
ಕೇತಲೆ ನಂದು ಮೈಯ ರಗುತನೇ ಅಂಟ್ಕೊಂಬಿಟ್ಟೈತಿ.
ಹಾಂ ಹಾಂ
ಆಮೇಲೆ ಭಗವಂತ ಇದು ಯಾಕಪ್ಪ ನನ್ನ ಜೀವ ಬಿಡಲ್ಲ ಅಂದು ಉಳಿಸ್ಕೊಳಕ್ಕೋಸ್ಕರ ಹಿಂಗಾಗಿ ಹೋದು.
ಹಾಂ ನೀವು ಜೀವನ್ ಮರಣ ಹೋರಾಟ ಮಾಡಿದ್ದೀರಾ ಕರಡಿ ಜೊತೆಗೆ ಅಲ್ಲ? ಅಲ್ಲ, ಅಟ್ಯಾಕ್ ಅಟ್ಯಾಕ್ ಮಾಡಿತ್ತು ನಿಮ್ಮನ್ನಲ್ಲೇ.
ಒಂದು ಒಂದು ಗಂಡಾಂತರ ಗೆದ್ದಂಗೆ ಬಂದಂಗೆ ಆತು ನಾನು.
ಹಾಂ ಹಾಂ ಮುಂಚೆ ಹೆಂಗಿದ್ರಣ್ಣ?
ಮುಂಚೆ ನಾವು ಒಂದು ತೊಂಬತ್ತು ತೊಂಬತ್ತೈದು ಕೆ ಜಿ ಇತ್ತು, ಈಗ ಬರೀ ನಲ್ವತ್ತು ನಲ್ವತ್ತೈದಕ್ಕೆ.
ತೊಂಬತ್ತು. ಹಾಂ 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 ಆಮೇಲೆ ಕರಡಿ ಎಲ್ಲೆಲ್ಲಿ ಕಿತ್ ಕಿತ್ತಿತ್ತಣ್ಣ ನಿಮಗೆ?
ಅದೇ ಕೈ ಒಂಚೂರು ಕಾಲಿನ ಭಾಗ, ಎದೆ ಭಾಗದಾಗ ಜಾಸ್ತಿ ಕಿತ್ತು.
ಹ್ಞೂ ಎದೆ ಎಲ್ಲ ಕಿತ್ಬಿಟ್ಟಿತ್ತು ಅವಾಗ.
ಹ್ಞೂ ಆಮೇಲೆ ಮುಂಚೆ ನಾವೊಂಥರ ಇವ ಪಿಕ್ಚರ್ ಆಕ್ಟ್ರೆಸ್ ಬುಲೆಟ್ ಪ್ರಕಾಶ್ ಇದ್ರಲ್ಲ ಆ ಥರ ಇದ್ದೆ ನಾನು.
ಮುಂಚೆ ಹೆಂಗಿದ್ರಣ್ಣ ನೀವು? ಹಾಂ ಹಾಂ ಹೌದಾ? ಅಷ್ಟು ದಪ್ಪ ಅಷ್ಟು ದಪ್ಪ ಇದ್ರಾ?
ಈಗ ಅಷ್ಟು ದಪ್ಪ ಇದ್ದು ಈಗ ಬರೀ ನಲ್ವತ್ತು ನಲ್ವತ್ತೈದು ಕೆ ಜಿಗೆ ಜೀವನನೇ ಬೇಡ ಅನ್ಸೋಯ್ತು ಕಳ್ಳಿ ಕಾಲದ ನಂದು.
ಹಾಂ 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 ಹೌದಣ್ಣ.
ನನ್ನ ಜೀವ ಯಾಕಪ್ಪ ಅನ್ನಂಗೆ ಆಗ್ಬಿಟ್ಟಿತ್ತು ನನಗೆ.
ಅಲ್ಲ, ಆಗ ಆಗ ಕರಡಿ ಕಡಿಯೋಕ್ಕಿಂತ ಮುಂಚೆ ಇದ್ದಿದ್ದು ನಿಮ್ಮ ಕೆಲಸಗಳು ಎಲ್ಲ ಮಾಡ್ತಿದ್ರಲ್ಲ, ಈಗ ಪ್ರೆಸೆಂಟ್ ನಿಮಗೆ ಕೆಲಸ ಮಾಡೋಕೆ ಎಷ್ಟು ಇದಾಗುತ್ತೆ?
ಹಾಂ, ಮಾಡೋಕ್ಕಾಗಲ್ಲ.
ಆಗಲ್ಲ.
ನನ್ನ ಕೈಯೇ ಸೊಟ್ಟಾಗ್ಬಿಟ್ಟಿತ್ತು. ನನ್ನ ಎಡಗೈ ಮುರಿದಿತ್ತಾಳಿಂದ ಸೊಟ್ಟವಾಗೈತೆ.
ಹ್ಞೂ
ನನಗೆ ಕರಡಿ ಕಡ್ತಾಳಿಂದ ಒಂದು ತಿಂಗಳು ನಿದ್ದೆನೇ ಇಲ್ಲ.
ನಿಮ್ಮದು ಎಷ್ಟು ವರ್ಷದ ಹಿಂದೆ ಕಡ್ದಿದ್ದಣ್ಣ ಕರಡಿ ನಿಮಗೆ?
ಹಾಂ, ಅದೇನೇ ನನಗೆ ಬರಾಬರಿ ಇಪ್ಪತ್ತೆರಡು ವರ್ಷ.
ಇಪ್ಪತ್ತೆರಡು ವರ್ಷದ ಹಿಂದೆ.
ಹ್ಞೂ, ನಮ್ಮ ತೋಟದಾಗೆ.
ಎಲ್ಲಿ ಕಡ್ದಿದ್ದಣ್ಣ ಅಂತ? ತೋಟದಲ್ಲೇನೆ? ನಿಮ್ಮ ತೋಟದಾಗೆ. ನೀವು ಹೆಂಗೆ ತಪ್ಪಿಸ್ಕೊಂಡ್ರಿ ಅಂತ ಕರಡಿ ಹಂಗೆ ಅಟ್ಯಾಕ್ ಮಾಡ್ತಲ್ಲ, ನೀವು ಏ ಕರಡಿನ ನೋಡೇ ಇಲ್ವಾ ಅಂತ?
ಹಾಂ,
ನೀವು ಕರಡಿನ ಬರೋದು ನೋಡಲೇ ಇಲ್ವಾ?
ನಾನು ಬರೋದು ನೋಡಿಲ್ಲ, ಶೆಪ್ಪೆ ಬೆಳೆದಿತ್ತು.
ಹಾಂ ಹಾಂ
ನಾನೇನು ಮಾಡಿದೆ, ಶೆಪ್ಪೆ ಬೆಳೆದಿತ್ತಲ್ಲ ಒಂದು ಎರಡು ಬದಿ ಮೇಲೆ ಕಾಂಗ್ರೆಸ್ ಇದ್ದು, ಅವನ್ನ ಕೀಳೋಣ ಅಂತ ಬಗ್ದೆ.
ಹ್ಞೂ ಹ್ಞೂ
ಇದೇನು ಹಿಂಗೆ ಸರ ಸರ ಅನ್ನುತ್ತಲ್ಲ ಅಂತ ಅಂದೆ. ಅವ್ವ ಕರಡಿ ಅಂತ ನುಗ್ಗಿಬಿಟ್ಟೆ ಮುಂದಕ್ಕೆ.
ಹಾಂ
ನುಗ್ಗಿ ಮುಂದಕ್ಕೆ ಓಡೋಗ್ಬಿಟ್ಟೆ.
ಹಾಂ
ಓಡೋಗ್ತುವ ನಾನು ಜೀವ ಕಿಚ್ಗೆ ಇಷ್ಟು ದಪ್ಪನ ಕಲ್ಲಿತ್ತು, ಕಲ್ಲು ಅದನ್ನ ಎತ್ತಾಕಿರು ಬಿಡಂಗಿಲ್ಲ.
ಹಾಂ
ಅದೊಂದು ಕಡೆಗೆ ಬೀಳ್ತು, ಕರಡಿ ಒಂದು ಕಡೆಗೆ ಬೀಳ್ತು.
ಹ್ಞೂ ಹ್ಞೂ
ನಾನು ಕ್ಯಾಡಿಕ್ಕೆಂದು ಅದು ಒಂದು ಕಡೆ ಆಯ್ತು, ನಾನು ಏನೋ ಬಗ್ತಿದ್ದಿಲ್ಲ. ನಾನು ಮೊರೆ ಬೇರೆ ಇತ್ತಾ,
ಹಾಂ ಹಾಂ ಅದೇ ಮರಿಗಳು ಅಂದರೆ ಅವು ಸಣ್ಣವ ದೊಡ್ಡವಣ?
ಸಣ್ಣ ವಲಯ ಇಷ್ಟಿಷ್ಟು ಹತ್ರ ಇದ್ದು
ಹ್ಞೂ ಹ್ಞೂ ಭುಜ ಇರವ ಕರಡಿ ಭುಜ ಇರವ?
ಅಷ್ಟೇ ನೋಡಪ್ಪ. ಹ್ಞೂ, ಭುಜ ಇರವು.
ಹ್ಞೂ ಹ್ಞೂ
ಆಮೇಲೆ ನಾನು ಭಗವಂತ ನನ್ನ ಜೀವ ಬಿಡಲ್ಲ ಅಂತ ನಂಗೂ ಮೊಣಕಾಲ ಪಾರ್ಸ್ ಮಾಡೇ ಬಿಡ್ತು ಮರಿ.
ಹ್ಞೂ
ಆ ಪಾರ್ಸ್ ಅದನ್ನ ಮರಿ ಮಾಡೋದಕ್ಕೆ ಎಡಗೈಯಿಂದ ಇದನ್ನು ನಚಿಕ್ಬಿಡ್ತು ಕೈಯ.
ಹ್ಞೂ ಹ್ಞೂ
ನಚ್ಕಿ ಮತ್ತೆ ಮೊರೆಯ ರಭಸಕ್ಕೆ ಹಿಂತಿರುಗಿ ಬಂತು. ಆಮೇಲೆ ನಾನು ಹೆದರ್ಲಿಲ್ಲ, ಸೈ ನನ್ನ ಜೀವ ಇವತ್ತು ಮುಗಿಸುತ್ತೆ, ಅದನ್ನೇನಾರ ಮಾಡಿ ನಾನು ಧೈರ್ಯ ಮಾಡೋಣ ಅಜ್ಜಯ್ಯ ನಾಯಕನಟ್ಟಿ ತಿಪ್ಪೇರುದ್ರ ನನಗೇನಾರ ಬಾಲ ಕೊಡು ಅಂತ ಅಂದೆ.
ಹ್ಞೂ
ಆವಾಗ ಕೈಗೆ ಒಂಚೂರು ಬಾಲ ಬಂತು.
ಹ್ಞೂ ಹ್ಞೂ ಹ್ಞೂ
ಎಡಮಟ್ಟೆ ಹಿಡ್ಕೊಂಡು ಹತ್ರಕ್ಕೆ ಬಿಟ್ಕೊಳ್ಳಿಲ್ಲ, ಅಷ್ಟು ಸಾಧ್ಯತೆ ಮಾಡಿ
ಒಡ ಹೊಡೆದ್ರ ಕರಡಿಗೆ ಅದೇ ಮಟ್ಟಿಗೆ?
ಒಂದು ಎರಡೆರಡು ಹೊಡೆದೇ ಬಿಟ್ಟೆ ನಾನು.
ಹಾಂ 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 ಧೈರ್ಯಂ ಸರ್ವತ್ರ ಸಾಧನಂ ಅಂತಾರಲ್ಲ ಹಂಗೆ ಹೊಡೆದ್ಬಿಟ್ರಿ.
ಅಷ್ಟು ಧೈರ್ಯ ಮಾಡಿದೆ ನಾನು. ಆ ಥರ ಆತು ನಂದು ಹಣೆ ಬರ.
ಹ್ಞೂ ಹ್ಞೂ
ಆಮೇಲೆ ಅಂಥದ್ರಾಗೂ ಒಬ್ಬನೇ ಎದ್ದು ಬಂದು ಮನೆಗೆ ಹಿಂಗಾತು ಅಂತ ಆಮೇಲೆಲ್ಲ ಹೇಳೋಕೆ ಆಗ್ತಿಲ್ಲ ನನ್ನ ಕೈಲಿ.
ಹ್ಞೂ ಒಂದು ನಡ್ಕೊಂಡು ಬಂದ್ರೆ ಅಲ್ಲಿಂದ ಒಬ್ರೆ?
ಅಲ್ಲಿಂದ ನಡ್ಕೊಂಬಂದೆ, ಇದೇ ತೋಟ ಊರ್ ಬಡ್ಡೆಗೆ.
ಹಾಂ ಹಾಂ ಹಾಂ
ಮನೆಗೆ ಬತ್ತು ಸುಸ್ತು ಸೋಲು, ಅಲ್ಲಿ ಎದ್ದನಕ್ಕಾಗಲ್ಲ ಕೈ.
ಹಾಂ ಅಲ್ಲೇ ನಿಮಗೆ ರಕ್ತ ಎಲ್ಲ ಭಾಳ ಹೋಗಿತ್ತಲೆ.
ಹ್ಞೂ, ಬ್ಲಡ್ ಮಾತ್ರ ಭಾರಿ ಇದಾಗ್ಬಿಟ್ಟಿತ್ತು.
ಹ್ಞೂ
ಇಲ್ಲಿಂದ ದೂರಕ್ಕೆ ಹೋಗೊಂಬಿಟ್ಟು ಬ್ಲಡ್ಡು ಭಾರಿ ವೈಬ್ರೇಷನ್ ಆಗ್ಬಿಡ್ತು ನನಗೆ.
ಹಾಂ ಹಾಂ ಹ್ಞೂ ಫಸ್ಟ್ ಇಲ್ಲಿ ಲೋಕಲ್ ಆಸ್ಪತ್ರೆಗೆ ಹೋಗಿದ್ರ ಏನು ಫಸ್ಟ್ ಡೈರೆಕ್ಟ್ ದುರ್ಗಕ್ಕೆ ಹೋದ್ರ?
ನಾವು ಫಸ್ಟ್ಗೆಲ್ಲ ಇಲ್ಲೇ ಗೌರ್ಮೆಂಟ್ ಆಸ್ಪತ್ರೆ ಅದನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಆಮೇಲೆ ಇಲ್ಲಿ ರಕ್ತ ನಿಲ್ಲಲ್ಲ ಅಂತ ದುರ್ಗದ ಗೌರ್ಮೆಂಟ್ ಆಸ್ಪತ್ರೆ ಬರ್ಕೊಟ್ರು.
ಹಾಂ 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 ಹ್ಞೂ
ಅಲ್ಲಿಗೆ ಹೋದ್ಮೇಲೆ ಒಂದು ಐದು ದಿವಸ ಇದ್ದು ಉತ್ತಮಾಗುತ್ತೆ ಹೋಗ್ರಿ ಅಂತ ಟ್ಯಾಬ್ಲೆಟ್ಸ್ ಮಾತ್ರೆ ಕೊಟ್ಟಿದ್ರು.
ಹ್ಞೂ ಹ್ಞೂ
ಆಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ಉತ್ತಮ ಆತಂಗೆ.
ಹ್ಞೂ ಈಗೆಲ್ಲ ಚೆನ್ನಾಗಿದ್ದೀರಾ ಎಲ್ಲ? ಈಗೆಲ್ಲ ಎಲ್ಲದನ್ನೇ ಎದುರಿಸ್ತಿ ಅನ್ನೋ ಧೈರ್ಯ ಬಂದೈತಿ ಈಗ ನಿಮಗೆ?
ಹ್ಞೂ, ಈಗ ಧೈರ್ಯ ಅನ್ನೋದೇನು ಯಾತಕ್ಕೂ ಹೆದರಲ್ಲ.
ಹ್ಞೂ ಈಗೆಲ್ಲ
ಹೆದರಲ್ಲ ಅಂದರೆ ಮೊದ್ಲಿನ ಶಕ್ತಿ ನನಗೆ ಏನೇನೂ ಇಲ್ಲ, ನಿಶಕ್ತಿ ಆಗಿ ಹೋಗ್ಬಿಟ್ಟಿನಿ ನಾನು.
ಹಾಂ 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 ಹಾಂ
ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂದರೆ ಧೈರ್ಯ ಐತಿ ನನಗಿಲ್ಲ ಅಂತಲ್ಲ.
ಹಾಂ ಒಟ್ಟು ಏನೋ ನಿಮ್ಮ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀರಾ ಕೆಲ್ಸಗಳೀಗ.
ಹ್ಞೂ,
ಹ್ಞೂ ಮಕ್ಕಳು ಎಷ್ಟು ಜನ ಅಣ್ಣ?
ಈಗ ಅಕಸ್ಮಾತ್ ಕಾಲ್ಡ್ ಇದ್ರಿಗೂ ಬಂದ್ರುವ ಹೆದರಲ್ಲ, ಅದಕ್ಕೇನಾರು ಒಂದು ಸೇರ್ಪಡೆ ಮಾಡಿಬಿಡ್ತೀನಿ.
ಹಾಂ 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 ಧೈರ್ಯ ಬಂದಿತ್ತು ನಿಮಗಲ್ಲೇ ಅಲ್ಲೇ?
ಧೈರ್ಯ ಬಂದ್ಬಿಟ್ಟೈತೆ. ಕಳ್ಳಿ ಕಾಲದಾಗ ಅನುಭವಿಸಿ ಹಿಂಗೆ ಮೆತ್ತಗಾಗಿ ನರಕ ಅನುಭವಿಸ್ತದೀನಿ.
ಹಾಂ ಈಗೇನು ಅದ್ರ ಮುಂದೆ ಧೈರ್ಯವಾಗಿ ನಿಂತ್ಕೋಬೇಕಷ್ಟೇ. ಎದ್ರಕ್ ಎದ್ರಕಂಡ್ರೆ ಅದು
ಇಲ್ಲ ಇಲ್ಲ, ಎದ್ರಿ ಬಿಟ್ಟರೆ ನಮ್ಮ ಜೀವಕ್ಕೆ ನಾವೇ ಸೈ.
ಹಾಂ ಎದ್ರದಂಗೆ ನಿಂತ್ಕೊಂಡ್ರೆ
ಹಾಕಿ ಕಿತ್ತು ಹಾಕ್ಬಿಡ್ತೀವಿ.
ಹಾಂ ಹಾಂ ಹಾಂ
ನಾವು ಕೈಯಾಗ ಏನಾರು ಅಟ್ಟೆ ಹಿಡ್ಕೊಂಡು ಇದನ್ನ ಮಾಡಿ ಕಿತ್ತು ಎಳ್ದು ಬಿಡ್ಬೇಕು.
ಹಾಂ
ಅದನ್ನೇನು ಮಕ ಮರೆ ಏನು ನೋಡಬಾರ್ದು, ಉಗುರು ನೋಡಬಾರ್ದು, ಬಾಯಿ ನೋಡಬಾರ್ದು.
ಹಾಂ ಹಾಂ ಹಾಂ
ಅದೇನು ಒಂದು ಮನುಷ್ಯನ ಶಕ್ತಿ ಐತಿ, ಹಾಕಿ ಇದನ್ನ ಮಾಡಿದರೆ ನಾ ಬದುಕ್ಯಂತೀವಿ.
ಹಾಂ ಈಗ ಏನೋ ನಾವು ಕರಡಿಯಿಂದ ತಪ್ಪಿಸ್ ಅಕಸ್ಮಾತ್ ನಾವು ಅನಿವಾರ್ಯವಾಗಿ ಕರಡಿಯಿಂದ ಸಿಗೇ ಬಿದ್ದರೆ ಯಾವ ರೀತಿ ತಪ್ಪಿಸ್ಕೋಬೇಕು ಅಂತ ಹೇಳ್ತಿದ್ದೀರ?
ಅಲ್ಲದ್ರೇನ ಹಾಂ
ಅದು ಧೈರ್ಯವಾಗಿ ನಿಂತ್ಕೊಂಡ್ರೆ ನಾವು ತಪ್ಪಿಸ್ಕೋಬೋದು.
ಅದನ್ನು ಧೈರ್ಯ ನಿಂತ್ಕೊಂಡು ಕೈಯಾಗೆ ಕೋಲು ಏನಾರ ಒಂದು ಅರ್ಬಳ್ಳಿ ಇರಬೇಕು.
ಹ್ಞೂ ಹ್ಞೂ
ಅದನ್ನು ಹತ್ರಕ್ಕೆ ಬಿಟ್ಕೊಂಡಂಗೆ ಅದ್ರಾಗೆ ಇದನ್ನ ಮಾಡ್ಕೋಬೇಕು, ಅದು ಮಾಡಿಬೇಕು, ಹತ್ರಕ್ಕೆ ಬಿಟ್ಕೋಬಾರ್ದು.
ಹ್ಞೂ ದೂರನೇ ನೀವು ದೂರನೇ ದೂರನೇ ಬಿಟ್ಕೋಬೇಕು, ಅವನ ಹತ್ರಕ್ಕೆ ಬಿಟ್ಕೋಬಾರ್ದು.
ಹ್ಞೂ ಹತ್ರಕ್ಕೆ ಬಿಟ್ಕೊಂಡ್ರೆ ನಮ್ಮ ಜೀವಕ್ಕೆ ನಮಗೇ ತೊಂದ್ರೆ, ನಾವೇ ಆಪತ್ತಾಗಿ ಭಾರಿ ಕರಡಿ ಕಾಲದಾಗೆ ಅನುಭವಿಸ್ಬಿಟ್ನಪ್ಪ ನಾನಂತೂ.
ನಾವೇ ಆಪತ್ತು ಅಂದ್ಕೊಂಡಂಗೆ. ಹ್ಞೂ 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 ಏನು ಹೇಳ್ತೀರಾ ಅಕ ನಿಮ್ಮ ಅನುಭವ? ಕರಡಿ ಅಕಸ್ಮಾತ್ ಬೇರೆ ಪ್ರಾಣಿಗಳು ಅಟ್ಯಾಕ್ ಮಾಡೋದಕ್ಕೂ ಕರಡಿ ಅಟ್ಯಾಕ್ ಮಾಡೋದಕ್ಕೂ ಏನು ವ್ಯತ್ಯಾಸ ನಿಮಗೆ ನಿಮ್ಮ ಅನುಭವದಾಗೆ?
ಹಾಂ, ನಮ್ಮ ಅನುಭವದಾಗ ಬೇರೆ ಪ್ರಾಣಿಗೆ ಹೆಂಗಾರ ತಪ್ಪಿಸ್ಕೋಬೋದು, ಇವ ಸಿಂಹ ಚಿರತೆ ಅಂತ ಮನುಷ್ಯರು ನೋಡಿ ಅಕಸ್ಮಾತ್ ಎದುರು ಹೋಗ್ತವೆ.
ಹ್ಞೂ ಹಾಂ ಹ್ಞೂ
ಈ ಕಳ್ಳಿ ಕುಂಡು ತಪ್ಪಿಸ್ಕೊಳಕ್ಕಾಗಲ್ಲ, ಕಳ್ರ ಕುಂಡು ತಪ್ಪಿಸ್ಕೋಬೋದು, ಕಳ್ಳಿ ಕುಂಡು ತಪ್ಪಿಸ್ಕೊಳಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ನೀನು ನಲ್ವತ್ತು ಜನ ಐವತ್ತು ಜನ ಅಟ್ಯಾಕ್ ಮಾಡಿರುವ ಅದು ಐವತ್ತು ಜನ ಸಂಜೆಗೆ ನುಗ್ಗಿ ಆರಿ ಹೋಗಂತ ಜಾತಿ ಅದು ಕಳ್ಳಿ.
ಹಾಂ ಹ್ಞೂ ಹ್ಞೂ
ಅದನ್ನೂ ನೋಡಿ ಅನುಭವಿಸಿ ನಾನು.
ಹ್ಞೂ ಹ್ಞೂ ನಿಮಗೇನಾರ ಪರಿಹಾರ ಬಂದಿತ್ತಾ ಅರಣ್ಯ ಇಲಾಖೆಯಿಂದ?
ಇಲ್ಲ, ನಮ್ಗೆ ಅವಾಗ ಏನು ಪರಿಹಾರ ಬಂದಿಲ್ಲ,
ಯಾವ ಒಂದು ರೂಪಾಯಿನೂ ಬಂದಿಲ್ಲ. ನೀವೇನು ಪ್ರಯತ್ನ ಮತ್ತೆ ಸರ್ ಫಾರೆಸ್ಟ್ನವ್ರು ಏನಾರ ಸಂಪರ್ಕಿಸಿದ್ರ ನಿಮ್ಮನ್ನು?
ಒಂದು ರೂಪಾಯಿನೂ ಬಂದಿಲ್ಲ. ಅದೇ ಆಕ್ರಿ ಅಂದರು ನಾವು ಆಸ್ಪತ್ರೆಗೆ ನಮಗೆ ಸಾವು ಬದುಕಿನ ಮಧ್ಯೆ ಹೋರಾಟ ಆಗಿ ಯಾಕಪ್ಪ ಈ ಜೀವನ ಎಂತ ಐತೆ ಅನ್ನಂಗೆ ಆಗಿ ಬಂದ್ಬಿಟ್ಟು ಜೀವನ ಉಳ್ಕೊಂಬಂದು ಈಗ ಸಾಕಾಯ್ತೆ ಅನ್ನಂಗೆ ಆಗಿ ಹೋಗ್ಬಿಡ್ತು ನಮ್ಮ ಹಣೆ ಬರ.
ಹ್ಞೂ ಹಾಂ ಹ್ಞೂ ನಾನು ಹ್ಞೂ ನಾನು ಅರಣ್ಯ ಇಲಾಖೆಗೆ ಹೇಳೋದೇನೆಂದರೆ, ಅರಣ್ಯ ಇಲಾಖೆ ಸಂಬಂಧಪಟ್ಟಂಥವ್ರು ಈ ಥರ ಕರಡಿ ದಾಳಿಯಾಗಿರುತ್ತೆ, ಅವ್ರೇನು ಮಾಡ್ತಾರೆ, ತಮ್ಮ ಚಿಕಿತ್ಸೆಗೆ ಅಲ್ಲಿ ಇಲ್ಲಿ ಓಡಾಡ್ತಾರೆ, ಅವರಿಗೆ ಈ ಥರ ಪರಿಹಾರ ತಗೊಳ್ಳೋ ಸಮಯ ಸಂದರ್ಭ ಇರೋದಿಲ್ಲ. ಹಂಗಾಗಿ ಇದು ಅರಣ್ಯ ಇಲಾಖೆಯವ್ರು ಏನು ಮಾಡಬೇಕು ಅಂತ ಕರಡಿ ಕಡ್ದಂಥವ್ರನ್ನ ಸಂಪರ್ಕಿಸಿ ಅವರಿಗೆ ಸರಿಯಾದ ಮಾಹಿತಿ ನೀಡಿ ಅವರಿಗೆ ಪರಿಹಾರವನ್ನು ನೀಡಬೇಕಾಗಿ ನಾನು ನಿಮ್ಮ ಈ ಮುಖಾಂತರ ಕೇಳ್ಕೊಳ್ತಿದ್ದೀನಿ. ಧನ್ಯವಾದಗಳು ಸ್ನೇಹಿತರೆ. ಜೈ ಶ್ರೀರಾಮ್.